ಸ್ಥಾಯಿ ಸಮಿತಿ ಅಧ್ಯಕ್ಷರ ಸಹಿ ಇಲ್ಲದೆ ನಾಲ್ಕು ಲಕ್ಷ ರೂ ಹೆಚ್ಚಿನ ಬಿಲ್ ನೀಡಲಾಗಿದ್ದು ಹಾಗೂ ಕಾಮಗಾರಿಗಳಿಗೆ ಹೆಚ್ಚುವರಿಯಾಗಿ ಎರಡು ಬಾರಿ ಚೆಕ್ ನೀಡಲಾಗಿದೆ ಎಂದು ಪುರಸಭೆ ಸ್ಥಾಯಿ ಸಮಿತಿ ಅಧ್ಯಕ್ಷೆ ಅಸ್ಮಾ ಜಬಿ ಆರೋಪಿಸಿದ್ರು ಪುರಸಭಾ ಸಭಾಂಗಣದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅಧ್ಯಕ್ಷರು ಸರ್ವಾಧಿಕಾರ ಆಡಳಿತ ನಡೆಸುತ್ತಿದ್ದು ಅಹಿಂದ ವರ್ಗದ ಸದಸ್ಯರನ್ನು ಕಡೆಗಣಿಸುತ್ತಿದ್ದಾರೆ ಪಟ್ಟಣದ ಜನರು ಪುರಸಭೆಗೆ ತೆರಿಗೆಯಾಗಿ ಕಟ್ಟುತ್ತಿರುವ ಹಣವನ್ನು ಸದುಪಯೋಗವಾಗುವ ನಿಟ್ಟಿನಲ್ಲಿ ಗಮನ ಹರಿಸುವುದು ನನ್ನ ಜವಾಬ್ದಾರಿಯಾಗಿದೆ ತಾವು ಅಧ್ಯಕ್ಷರಾಗಿ ಅಧಿಕಾರ ವಹಿಸಿಕೊಂಡದಿಂದ ಅನಗತ್ಯ ಖರ್ಚುಗಳಿಗೆ ಕಡಿವಾಣ ಹಾಕಿದ್ದೇವೆ ಪುರಸಭೆಯ ಡೀಸೆಲ್ ವೆಚ್ಚ ಮೂರು ಪಾಯಿಂಟ್ ಎಂಟು ಲಕ್ಷ ಬರುತ್ತಿತ್ತು ಈಗ ಎರಡು ಪಾಯಿಂಟ್ ಎಂಟು ಸೊನ್ನೆ ಲಕ್ಷ ಬರುತ್ತಿದೆ ತಿಂಗಳಿಗೆ ಒಂದು ಲಕ್ಷ ರು ಉಳಿತಾಯವಾಗಿದೆ ಇಂತಹ ಅನೇಕ ಉಳಿತಾಯದ ಕ್ರಮಗಳನ್ನು ತೆಗೆದುಕೊಂಡ ನನ್ನ ಮೇಲೆ ಸರ್ವಾಧಿಕಾರಿ ಧೋರಣೆ ನಡೆಸುತ್ತಿರುವ ಅಧ್ಯಕ್ಷರ ನಡೆಯಿಂದ ನೋವಾಗಿದ್ದು ನಾನು ರಾಜೀನಾಮೆ ಕೊಡಲು ಸಿದ್ಧವಾಗಿದ್ದೇನೆ ಎಂದರು ವರದಿ ಎಚ್ ಎಂ ಅಶೋಕ ಕುಣಿಗಲ್

ಕಡೆ ಆಗ್ತಾ ಇಲ್ಲ ಯಾಕಂದ್ರೆ ಈಗ ಅಪ್ರೂವಲ್ ಮಾಡೋಷ್ಟು ಈಗ ಟೆಂಡರ್ ಕರ್ತಿ ಅವ್ರು ಹೋಗೋಷ್ಟು ಅವಧಿ ಮುಗ್ದೋಗುತ್ತೆ ನಮ್ಮ ಮೂವತ್ ಸಾವಿರ ತಗಿಯಕ್ ಇಲ್ಲ ನಾವು ಎಸ್ಟಿಮೇಟ್ ಹಾಕೊಡಿ ಅಂದ್ರೆ ಇಂಟು ಸಾವಿರ ಅವ್ರು ಹಾಕೊಡ್ತಾ ಇಲ್ಲ ಇಂಜಿನಿಯರ್ ಇವ್ರಿಗಂದ್ರೆ ಲಕ್ಷ ಲಕ್ಷ ಕಟ್ಲೆ ಬಿಲ್ ಮಾಡ್ಕೊಡ್ತಾರೆ ಹೆಚ್ಚುವರಿ ಆಗಿದೆ ಹೆಚ್ಚುವರಿ ಆದ್ರೆ ನಾವು ಯಾವ್ದಕ್ಕೂ ಸೇಲ್ ಮಾಡಲ್ಲ ಸರ್ ನಾವು ಪುರಸಭೆ ಅಂದ್ಬಿಟ್ಟು ಯಾರು ಯಾರ

ಏನು ಮಾಡ್ಬೇಕಿಲ್ಲ ನಾವಾದ್ರೂ ಜನಪ್ರತಿನಿಧಿಗಳು ನಮ್ಗೆ ಜನ ಇದ್ದಾರೆ ಇವರು ಅಧಿಕಾರಿಗಳು ಈ ತರ ಮಾಡ್ತಿದಾರ ಅಂತ ಹೇಳಿ ಜನ ನಮಗೆ ವಾರ್ಡಲ್ಲಿ ಅಲ್ಲಿ ಜನಪ್ರತಿನಿಧಿಯಾಗಿ ಕೆಲ್ಸ ಕೊಡ್ಸ್ತಾರೆ ಇಲ್ಲಿ ಏನಾಗ್ತಿದೆ ಏನು ವ್ಯವಹಾರ ನಡೀತಿದವ ಅಂತ ಹೇಳ್ಬಿಟ್ಟು ನಾವು ಈಗ ಅಬ್ಸರ್ವೇಷನ್ ಮಾಡಕ್ ಬರ್ತಾ ಇದೀವಿ ಅಬ್ಸರ್ವೇಷನ್ ಮಾಡಿದ್ರು ನಮ್ಗೆ ಈ ತರ ಎಲ್ಲ ನಡೀತಿದ್ಯಾಲ್ಲ ತುಂಬಾ ಬೇಜಾರಾಯ್ತು ಸರ್ ಒಂದು ಪುರಸಭೆ ಅಧ್ಯಕ್ಷ ಅಂದ್ರೆ ಪುಣೀದ ತಾಲ್ಕು ಪ್ರಥಮ ಪ್ರಜೆ ಆ ರಾಜಾ ಪ್ರಜಾ ಪ್ರಜಾಗಳು ಇದರಲ್ಲಿ ಇದೆ ಇಲ್ಲ ಅಂತ ಅಂದಮೇಲೆ ಮತ್ತೇಂತ ಸರ್ ಇದು ಎಲ್ಲ भरोಸಿ ತಗೊಂಡಿ ಎಲ್ಲರೂ ಒಟ್ಟಾಗಿ ತಗೊಂಡಿ ಯಾವಾಗ ಒಂದು ಮೀಟಿಂಗ್ ಆಗಲಿ ಎಲ್ಲರೂ ಈ ಸಾಯಿ ಸಮಿತಿ ಅಧ್ಯಕ್ಷ ಉಪಾಧ್ಯಕ್ಷರ ತಗೊಂಡಿ ಮೀಟಿಂಗ್ ನಡೆಸ್ಕೊಬೇಕು ಇವರು ಈ ತರಲೂ ಆಗ್ತಿದೆ ಅಂದರೆ ಇಚೋರಿ ಆಗ್ತಿದೆ ಅಂದ್ರೆ ಈಗ 3-4 ತಿಂಗಳು ಇದೆ ಡೀಸೆಲ್ 3 ಲಕ್ಷ

ಬೇರೆ ವಾಣಿಗಳಲ್ಲಿ ಅವಶ್ಯಕತೆ ಇದೆ ಅಲ್ಲೆಲ್ಲ ಮಾಡ್ಕೊಳ್ಳಿ ಗಮನ ಜವಾಬ್ದಾರಿ ಇದೆ ಏನು ನಿರ್ಲಕ್ಷ್ಯ ಕೇರ್ಲೆಸ್ ಮಾಡ್ತಿದಾರೆ ತುಂಬಾ ನನ್ ತುಂಬಾ ಮನಸ್ಸು ಬೇಜಾರಾಗಿದೆ ಇವತ್ತ ಹೂ ಅಂದ್ರೆ ಇವತ್ತ ಕುಡಿ ಅಂದ್ರೆ ಡಿಸೈನ್ ಕೊಡಕ್ಕೆ ನಾನ್ ರೆಡಿ ಇದೀನಿ ಸರ್ ಏನು ಎಲ್ಲಾನು ನಾವು ಒಗ್ಗಟ್ಟಾಗಿ ನಡ್ಕೊಂಡು ಹೋಗ್ಲಿ ಇರೋದು ಎರಡು ಮೂರು ತಿಂಗಳು